Vijaya Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. USನಿಂದ ಭಾರತಕ್ಕೆ ಬಂದ ಟೆಕ್ಕಿ ಅತಂತ್ರ. ಭಾರತದಲ್ಲಿ ಬದುಕು ದಿನವೂ ದೊಡ್ಡ ಸವಾಲ್. ವಿದೇಶದಲ್ಲಿ ಕೆಲಸ ಮಾಡುವ ನಮ್ಮ NRIಗಳಿಗೆ ಒಂದು ದೊಡ್ಡ ಕನಸಿರುತ್ತೆ. ಒಂದಷ್ಟು ವರ್ಷ ಚೆನ್ನಾಗಿ ದುಡಿದು ಹಣ ಮಾಡಿಕೊಂಡು ಆದಷ್ಟು ಬೇಗ ತಾಯ್ನಾಡಿಗೆ ವಾಪಸ್ ಹೋಗ್ಬೇಕು, ಅಪ್ಪ ಅಮ್ಮನ ಜೊತೆ ಕಾಲ ಕಳಿಬೇಕು, ನಮ್ಮ ಸಂಸ್ಕೃತಿಯಲ್ಲಿ ಮಕ್ಕಳನ್ನ ಬೆಳೆಸಬೇಕು ಅಂತ. ಆದರೆ 10 ವರ್ಷಗಳು ಅಮೆರಿಕದಲ್ಲೇ ಕೆಲಸ ಮಾಡಿ ಕೋಟಿ ಕೋಟಿ ಸಂಪಾದಿಸಿ ನೆಮ್ಮದಿ ಅರಸಿ ಬೆಂಗಳೂರಿಗೆ ವಾಪಸ್ ಬಂದ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ಗೆ ಆಗಿದ್ದು ಕರಾಳ ಅನುಭವ. ಅಷ್ಟಕ್ಕೂ ಆ ವ್ಯಕ್ತಿ ಬೆಂಗಳೂರಿನ ಬಗ್ಗೆ ಹೇಳಿದ್ದೆ, ಸಿಲಿಕಾನ್ ಸಿಟಿ ಅಂದ್ರೆ ಅವರಿಗೆ ನರಕದಂತೆ ಕಂಡಿದ್ದು ಯಾಕೆ? ರೆಡಿಟ್ ನಲ್ಲಿ ವೈರಲ್ ಆಗಿರುವ ಈ ಪೋಸ್ಟ್ ಬಗ್ಗೆ ಇನ್ನಷ್ಟು ವಿವರ ಇಲ್ಲಿದೆ. 10 ವರ್ಷಗಳ ದುಡಿಮೆ, 17 ಕೋಟಿ ರೂಪಾಯಿ ಸಂಪಾದನೆ. ಮಕ್ಕಳಿಗಾಗಿ ಬೆಂಗಳೂರಿಗೆ ಬಂದವರಿಗೆ ನಿತ್ಯ ಕಿರಿಕಿರಿ. ಭಾರತದಲ್ಲಿ ವಾತಾವರಣ ಸೂಪರ್, ಇಲ್ಲಿನ ಸಂಸ್ಕೃತಿ, ಸಂಬಂಧಗಳು, ಜನರ ಜೀವನ ಎಲ್ಲವೂ ಬೇರೆ ಲೆವೆಲ್ ಅಂತ ಕೊಂಡಾಡುವವರು ಒಂದು ಕಡೆ. ಆದ್ರೆ 10 ವರ್ಷ ಅಮೆರಿಕದಂತಹ ದೇಶದಲ್ಲಿ ಬದುಕಿ ತಮ್ಮೂರಿಗೆ ವಾಪಸ್ ಬಂದವರಿಗೆ ಇಲ್ಲಿನ ವ್ಯವಸ್ಥೆ, ಸಮಸ್ಯೆಗಳು ಭೂತದಂತೆ ಕಾಡೋಕೆ ಶುರುವಾಗುತ್ತೆ. ಜೀವನ ಮಾಡೋಕ್ಕೆ ಒಂದಷ್ಟು ಕಾಸು ಮಾಡಿಕೊಂಡು ಬಂದಿದ್ರು ಲೈಫ್ US ಅಥವಾ UK ನಲ್ಲಿ ಇದ್ದಷ್ಟು ಸಲೀಸಾಗಿ ಸರಳವಾಗಿ ನಡೆಯೋಕೆ ಚಾನ್ಸೇ ಇಲ್ಲ. ಯುಎಸ್ ರಿಟರ್ನ್ ಆದ NRIಗೆ ಇದು ಕೆಲವೇ ತಿಂಗಳುಗಳಲ್ಲಿ ಅರ್ಥವಾಯಿತು. ಈಗ ಮತ್ತೆ ಅಮೆರಿಕಕ್ಕೆ ವಾಪಸ್ ಆಗೋಕೆ ಸಮಯ ಸರಿಯಾಗಿಲ್ಲ. ಹಾಗಂತ ಭಾರತದಲ್ಲೇ ಉಳಿಯೋಕ್ಕೂ ಆಗ್ತಾ ಇಲ್ಲ. ಈಗ ಬಂದಿರೋ ಯೋಚನೆ ಯುರೋಪ್ನ ಸುಸಜ್ಜಿತ ದೇಶದಲ್ಲಿ ಕೆಲಸ ಹುಡುಕಿಕೊಂಡು ಅಲ್ಲಿಗೆ ಶಿಫ್ಟ್ ಆಗಿ ಬಿಡೋದು. ನಾನು ಇಂಡಿಯಾಗೆ ವಾಪಸ್ ಬಂದು ತಪ್ಪು ಮಾಡಿದೆ, ಇಲ್ಲಿನ ಮೆಟ್ರೋ ಸಿಟಿಗಳಲ್ಲಿ ಬದುಕೋಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಈಗ ತನ್ನ ಇಡೀ ಕುಟುಂಬವನ್ನ ಕರೆದುಕೊಂಡು ಜರ್ಮನಿಗೆ ಶಿಫ್ಟ್ ಆಗೋಕೆ ರೆಡಿಯಾಗಿದ್ದಾರೆ. ಬೆಂಗಳೂರು ಮೂಲದ 40 ವರ್ಷದ ಸಾಫ್ಟ್ವೇರ್ ಪ್ರೊಫೆಷನಲ್ ಅನುಭವಿಸ್ತಿರೋ ಅತಂತ್ರ ಸ್ಥಿತಿಯ ಅನುಭವ ಕಥನ ಇದು. ಉನ್ನತ ವ್ಯಾಸಂಗಕ್ಕಾಗಿ ಅಮೆರಿಕಕ್ಕೆ ಹೋದ ಇವರು ಅಲ್ಲಿ ಮಾಸ್ಟರ್ಸ್ ಮುಗಿಸಿ ಅಲ್ಲಿಯೇ 10 ವರ್ಷಗಳ ಕಾಲ ಕೆಲಸ ಮಾಡ್ತಾರೆ. ಅಮೆರಿಕದ ಬೇ ಏರಿಯಾ ಮತ್ತು ಸಿಯಾಟಲ್ನಂತಹ ಸಿಟಿಗಳಲ್ಲಿ ಕೆಲಸ ಮಾಡಿ ಕೈತುಂಬ ಸಂಬಳ, ಎಂಜಾಯ್ ಮಾಡೋಕೆ ಔಟ್ಡೋರ್ ಹವ್ಯಾಸಗಳು, ಹೀಗೆ ಕಳೆದ ಒಂದು ದಶಕದಲ್ಲಿ ಇವರು ಆರ್ಥಿಕವಾಗಿ ತಮ್ಮ ವೈಯಕ್ತಿಕವಾಗಿ ಸಾಕಷ್ಟು ಬೆಳವಣಿಗೆಗಳ ಕಂಡ್ರು. ಸುಮಾರು $2 ಮಿಲಿಯನ್ ಅಂದ್ರೆ ನಮ್ಮ ರೂಪಾಯಿ ಲೆಕ್ಕದಲ್ಲಿ ಸುಮಾರು 17 ಕೋಟಿ ರೂಪಾಯಿಗಳಷ್ಟು ಹಣ ಸಂಪಾದನೆ ಮಾಡಿಕೊಂಡ್ರು. ಇಷ್ಟೆಲ್ಲ ಇದ್ರೂ ಮನಸ್ಸಲ್ಲಿ ಒಂದು ಕೊರಗಿತ್ತು, ಅಮೆರಿಕದ H-1B visa life ಸಾಕು, ಇನ್ನು ನೆಮ್ಮದಿಯಾಗಿ ಲೈಫ್ ಲೀಡ್ ಮಾಡೋಣ ಅಂತ ಬೆಂಗಳೂರಿನಲ್ಲಿ ಸ್ವಂತ ಮನೆ ರೆಡಿ ಇತ್ತು. ವಯಸ್ಸಾದ ಪೋಷಕರ ಹತ್ತಿರ ಇರಬಹುದು, ಮಕ್ಕಳಿಗೆ ನಮ್ಮ ಸಂಸ್ಕೃತಿ ಸಿಗುತ್ತೆ ಅನ್ನೋ ಉದ್ದೇಶದಿಂದ ಹೆಂಡತಿ ಮತ್ತು ಇಬ್ಬರು ಮಕ್ಕಳ ಜೊತೆ ಅರ್ಲಿ ರಿಟೈರ್ಮೆಂಟ್ ಲೈಫ್ ಎಂಜಾಯ್ ಮಾಡೋಕೆ ಬೆಂಗಳೂರಿಗೆ ವಾಪಸ್ ಬಂದರು. ಆದರೆ ಅವರು ಅಂದುಕೊಂಡಿದ್ದು ಒಂದು, ಇಲ್ಲಿ ಆಗಿದ್ದೇ ಇನ್ನೊಂದು.
ಇಲ್ಲಿ ಎಲ್ಲವೂ ಗೊಂದಲಮಯ, ಗದ್ದಲದ ಗೂಡಾಗಿವೆ ಮೆಟ್ರೋ ಸಿಟಿಗಳು. ರೆಡಿಟ್ ನಲ್ಲಿ ಬರೆದುಕೊಂಡಿರುವ ಹಾಗೆ ಇವರು ಅಮೆರಿಕದಿಂದ ಬೆಂಗಳೂರಿಗೆ ಬಂದು ಈಗ 4 ವರ್ಷಗಳಾಗಿದೆ. ಅವರ ಪ್ರಕಾರ ಇಲ್ಲಿ ಕಳೆದ 4 ವರ್ಷಗಳು ಅವರಿಗೆ ಒಂದು ಕೆಟ್ಟ ಕನಸಿನಂತೆ ಆಗಿದೆ. ಅವರು ತಮ್ಮ ಪೋಸ್ಟ್ ನಲ್ಲಿ ಒಂದು ಮಾತು ಬರೀತಾರೆ, "Dear NRIs, think hard before deciding to return." ಅಂದ್ರೆ ವಿದೇಶದಲ್ಲಿರುವ ಭಾರತೀಯರೇ, ವಾಪಸ್ ಬರುವ ಮುನ್ನ 100 ಸಲ ಯೋಚನೆ ಮಾಡಿ ಅಂತ. ಬೆಂಗಳೂರು ಮೊದಲಿನ ಹಾಗಿಲ್ಲ. ಇಲ್ಲಿನ ಟ್ರಾಫಿಕ್, ಮಾಲಿನ್ಯ, ಗುಂಡಿ ಬಿದ್ದಿರೋ ರಸ್ತೆಗಳು ಮತ್ತು ಜನಜಂಗುಳಿ ನೋಡಿ ಅವರು ಬೆಚ್ಚಿ ಬಿದ್ದಿದ್ದಾರೆ. ಅವರ ಪ್ರಕಾರ ಭಾರತದ ಮೆಟ್ರೋ ಸಿಟಿಗಳು ಬದುಕಲು ಯೋಗ್ಯವಾಗಿಲ್ಲ. ಇಲ್ಲಿನ ಜೀವನ ಶೈಲಿ ಮನುಷ್ಯತ್ವವನ್ನೇ ಮರೆತಿದೆ ಅಂತ ಕಳವಳ ವ್ಯಕ್ತಪಡಿಸಿದ್ದಾರೆ. ಇವರು ಬಳಸಿದ ಪದಗಳು ತುಂಬಾನೇ ಕಠಿಣವಾಗಿವೆ. ಮೆಟ್ರೋ ನಗರಗಳನ್ನ ಅವರು "a flaming pile of horse dung", ಅಂದ್ರೆ ಗೊಂದಲ ಗೂಡಾಗಿದೆ ಅಂದಿದ್ದಾರೆ. ನಾನು ಇಲ್ಲಿನ ಅವ್ಯವಸ್ಥೆ ಕಂಡು ಜರ್ಜರಿತನಾಗಿದ್ದೇನೆ. ಇಲ್ಲಿ ಶಾಲೆಗೆ ಅಡ್ಮಿಷನ್ ಇಂದ ಹಿಡಿದು ಸುಮ್ಮನೆ ರಸ್ತೆಯಲ್ಲಿ ನಡೆಯೋಕ್ಕೂ ಕೂಡ ಕಷ್ಟಪಡಬೇಕು ಅಂತ ಅನುಭವ ಹಂಚಿಕೊಂಡಿದ್ದಾರೆ. ಭಾರತಕ್ಕೆ ಬರುವಾಗ ಅವರು ಅಂದುಕೊಂಡು ಬಂದದ್ದು ನಮ್ಮ ಮಕ್ಕಳ ಜೊತೆ ಪಾರ್ಕ್ನಲ್ಲಿ ಆಟ ಆಡಿಕೊಂಡು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಬಹುದು ಅಂತ. ಆದರೆ ಮನೆಯಿಂದ ಹೊರಗಡೆ ಬಂದ್ರೆ ಸಾಕು, ಧೂಳು ಮತ್ತು ಸದ್ದು, ನೆಮ್ಮದಿಯಾಗಿ ನಡೆಯೋಕೆ ಫುಟ್ಪಾತ್ಗಳು ಸರಿ ಇಲ್ಲ, ಸರಿಯಾದ ಪಾರ್ಕ್ಗಳಿಲ್ಲ. ಎಲ್ಲೇ ಹೋದ್ರೂ ಜನರು ಕಿಕ್ಕಿರಿದು ತುಂಬಿರ್ತಾರೆ. ನಾನು ಟ್ರಾಫಿಕ್ ಮತ್ತು ಗದ್ದಲದ ನಡುವೆ ಸಿಕ್ಕಿ ಹಾಕಿಕೊಂಡಿದ್ದೇನೆ ಅನ್ಸಿದೆ ಅಂತ ಅವರು ಹೇಳಿದ್ದಾರೆ. ಅವರಿಗಿದ್ದ ಇನ್ನೊಂದು ಆಸೆ ಏನಂದ್ರೆ, ನಾನು ನನ್ನ ದೇಶಕ್ಕೆ ವಾಪಸ್ ಬಂದು ದೇಶದ ಬೆಳವಣಿಗೆಗೆ ಏನಾದ್ರೂ ಕೊಡುಗೆ ನೀಡಬೇಕು ಅಂತ. ಆದ್ರೆ ಇಲ್ಲಿನ ಪರಿಸ್ಥಿತಿ ನೋಡಿ ಆ ಆಸೆಯು ಹೊರಟು ಹೋಯಿತು. ಕೆಲಸ, ಮಕ್ಕಳು ಮತ್ತು ಸಂಸಾರದ ಜಂಜಾಟದ ನಡುವೆ ಸಮಾಜ ಬದಲಾವಣೆ ಮಾಡೋಕೆ ಟೈಮ್ ಇಲ್ಲ. ಇಲ್ಲಿ ಬದಲಾವಣೆ ಅನ್ನೋದು ಅಷ್ಟು ಸುಲಭವಲ್ಲ. ಅದಕ್ಕೆ ರಾಜಕೀಯ ಇಚ್ಛಾಶಕ್ತಿ ಬೇಕು. ಕೇವಲ ವೀಕೆಂಡ್ ನಲ್ಲಿ ಸೋಷಿಯಲ್ ಸರ್ವಿಸ್ ಮಾಡೋದ್ರಿಂದ ದೇಶ ಬದಲಾಗಲ್ಲ ಅಂತ ಪೋಸ್ಟ್ ನಲ್ಲಿ ಬರೆದಿದ್ದಾರೆ. ಟ್ಯಾಕ್ಸ್ ಕೊಟ್ಟರೂ ಕ್ವಾಲಿಟಿ ಲೈಫ್ ಇಲ್ಲ. ಇಡೀ ಕುಟುಂಬಕ್ಕೆ ನೆಕ್ಸ್ಟ್ ಸ್ಟಾಪ್ ಜರ್ಮನಿ. ಇದನ್ನೆಲ್ಲ ಸಹಿಸಿಕೊಂಡು ಹೆಚ್ಚು ದಿನ ಭಾರತದಲ್ಲೇ ಉಳಿಯೋಕೆ ಆಗ್ತಿಲ್ಲ. ಆದರೆ ಅವರು ಮತ್ತೆ ಅಮೆರಿಕಕ್ಕೆ ಹೋಗ್ತಿಲ್ಲ. ಬದಲಾಗಿ ಯುರೋಪ್ನ ಜರ್ಮನಿ ದೇಶವನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. ಅವರಿಗೆ ಜರ್ಮನಿಯ ಮ್ಯೂನಿಕ್ ನಗರದ ಒಂದು ಸ್ಟಾರ್ಟ್ಅಪ್ ಕಂಪನಿಯಲ್ಲಿ ಕೆಲಸ ಸಿಕ್ಕಿದೆ. ಸಂಬಳ ವರ್ಷಕ್ಕೆ 80,000 ಯೂರೋಗಳು, ಅಂದ್ರೆ ಸುಮಾರು 84 ಲಕ್ಷ ರೂಪಾಯಿ. ಅಮೆರಿಕದ ಸಂಬಳಕ್ಕೆ ಹೋಲಿಸಿದ್ರೆ ಇದು ಕಡಿಮೆ ಇರಬಹುದು. ಆದ್ರೆ ಈಗ ನನಗೆ ಹೆಚ್ಚು ಹಣ ಮುಖ್ಯವಲ್ಲ ಅಂತ ಅವರು ಹೇಳಿದ್ದಾರೆ. ಈಗಾಗಲೇ ಅವರ ಹತ್ರ ಸುಮಾರು 2 ಮಿಲಿಯನ್ ಡಾಲರ್ನಷ್ಟು ಸೇವಿಂಗ್ಸ್ ಇದೆ. ಅದು ಕುಟುಂಬದ ಭವಿಷ್ಯಕ್ಕೆ ಸಾಕಾಗುತ್ತೆ. ಈಗ ಅವರಿಗೆ ಬೇಕಾಗಿರೋದು ನೆಮ್ಮದಿ. ಜರ್ಮನಿ ಹೋಗ್ತಿರೋದಕ್ಕೆ ಒಂದಷ್ಟು ಕಾರಣಗಳನ್ನು ಅವರು ಕೊಟ್ಟಿದ್ದಾರೆ. ಶುದ್ಧವಾದ ಗಾಳಿ ಮತ್ತು ನೀರು, ಕಲಬೆರಕೆ ಇಲ್ಲದ ಆಹಾರ, ಗುಂಡಿ ಇಲ್ಲದ ರಸ್ತೆಗಳು ಮತ್ತು ನಡೆಯಲು ಫುಟ್ಪಾತ್, ಹಾಂಕಿಂಗ್ ಇಲ್ಲದ ಶಿಸ್ತಿನ ಡ್ರೈವಿಂಗ್, ಮೈಕ್ ಸೆಟ್ ಹಾವಳಿ ಇಲ್ಲದ ಶಾಂತಿಯುತ ಬಡಾವಣೆಗಳು.
ಜರ್ಮನಿ ನನಗೆ ಇವೆಲ್ಲವನ್ನು ಕೊಡುತ್ತೆ ಅಂದ್ರೆ ನನಗೆ ಸಂಬಳದಲ್ಲಿ 50% ಟ್ಯಾಕ್ಸ್ ತಗೊಂಡ್ರು ಪರವಾಗಿಲ್ಲ, ನಾನು ಖುಷಿಯಾಗಿ ಕೊಡ್ತೇನೆ. ಆದ್ರೆ ಇಂಡಿಯಾದಲ್ಲಿ ಟ್ಯಾಕ್ಸ್ ಕಟ್ತೀವಿ, ಆದ್ರೆ ಬದಲಿಗೆ ಏನ್ ಸಿಗ್ತಾ ಇದೆ ಅನ್ನೋದು ಅವರ ಪ್ರಶ್ನೆ. ಇವರ ಈ ಪೋಸ್ಟ್ ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಚರ್ಚೆ ಶುರುವಾಗಿದೆ. ಕೆಲವರು ನಮ್ಮ ದೇಶವನ್ನ ಬಿಟ್ಟು ಹೋಗ್ಬಿಡಿ ಅಂದ್ರೆ, ಇನ್ನು ಕೆಲವರು ಮಾಡ್ತಿರೋದು ಸರಿ, ನಿಮಗೆ ಆ ಧೈರ್ಯ ಇದೆ ಅಂತ ಬೆಂಬಲ ಕೊಟ್ಟಿದ್ದಾರೆ. ಒಬ್ಬರು ಕಮೆಂಟ್ ಮಾಡ್ತಾ ತಮ್ಮ ಕಥೆಯನ್ನ ಹಂಚಿಕೊಂಡಿದ್ದಾರೆ. ಅವರು ಕೂಡ ಭಾರತದಲ್ಲಿ 12 ವರ್ಷ ಕೆಲಸ ಮಾಡಿ ಮಗು ಹುಟ್ಟಿದ ಮೇಲೆ ಅನಿವಾರ್ಯವಾಗಿ ಸ್ಪೇನ್ ದೇಶಕ್ಕೆ ಶಿಫ್ಟ್ ಆದ್ರಂತೆ. ಈ ವ್ಯಕ್ತಿ ಪ್ರಕಾರ ತನ್ನ ಮಗಳು ಹುಟ್ಟಿದ ಮೇಲೆ ನನಗೆ ರಿಯಾಲಿಟಿ ಅರ್ಥ ಆಯ್ತು. ಇಂಡಿಯಾದ ಮೆಟ್ರೋ ಸಿಟಿಗಳು ಮಕ್ಕಳನ್ನ ಬೆಳೆಸೋಕೆ ಸೇಫ್ ಅಲ್ಲ. 500 ಮೀಟರ್ ಹೋಗೋಕೆ 30 ನಿಮಿಷ ಬೇಕು. ಮಾಲ್ಗಳಲ್ಲಿ ಜನ ನನ್ನ ಮಗುವನ್ನ ನೋಡೋ ರೀತಿ ಅಥವಾ ಅನಾವಶ್ಯಕವಾಗಿ ಮಗುವನ್ನ ಮುಟ್ಟೋಕೆ ಬರೋದು ನನಗೆ ಇಷ್ಟ ಆಗ್ತಿಲ್ಲ. ಗೇಟೆಡ್ ಕಮ್ಯುನಿಟಿ ಒಳಗೆ ಸೇಫ್ ಇರಬಹುದು, ಆದ್ರೆ ಹೊರಗಡೆ ಪ್ರಪಂಚ ಹಾಗಿಲ್ಲ. ನಾವೀಗ ಸ್ಪೇನ್ನಲ್ಲಿದ್ದೇವೆ, ಇಲ್ಲಿ ನಾವು ನೆಮ್ಮದಿಯಾಗಿ ಉಸಿರಾಡ್ತಾ ಇದ್ದೇವೆ, ಪಾರ್ಕ್ಗಳಲ್ಲಿ ಭಯ ಇಲ್ಲದೆ ಆಟ ಆಡ್ತೇವೆ. ಟ್ಯಾಕ್ಸ್ ಎಷ್ಟೇ ಇರಲಿ ಕ್ವಾಲಿಟಿ ಆಫ್ ಲೈಫ್ ಮುಖ್ಯ ಅಂತ ಅವರು ಅಭಿಪ್ರಾಯ ಪಟ್ಟಿದ್ದಾರೆ. ಒಟ್ನಲ್ಲಿ ಇದು ಒಬ್ಬ ವ್ಯಕ್ತಿಯ ಕಥೆಯಲ್ಲ. ವಿದೇಶದಿಂದ ವಾಪಸ್ ಬಂದ ಎಷ್ಟೋ ಜನರಿಗೆ ಇಲ್ಲಿನ ಟ್ರಾಫಿಕ್, ಮಾಲಿನ್ಯ ಮತ್ತು ಅವ್ಯವಸ್ಥೆ ಛೇ ಯಾಕಾದ್ರೂ ವಾಪಸ್ ಬಂದ್ವೋ ಅನ್ನಿಸೋದು ಸುಳ್ಳಲ್ಲ. ಭಾರತದ ಬಹಳಷ್ಟು ಕಡೆ ಇಂತಹ ಮೂಲಭೂತ ಸೌಕರ್ಯಗಳನ್ನ ಸರಿ ಮಾಡಿಕೊಳ್ಳೋಕೆ ಪರದಾಡ್ತಾ ಇದ್ದೇವೆ ಅನ್ನೋದು ಸತ್ಯ. ಈ ಟೆಕ್ಕಿ ವಾಪಸ್ ಜರ್ಮನಿಗೆ ಹೋಗ್ತಿರೋದು ಸರಿಯಾದ ನಿರ್ಧಾರನ ಅಥವಾ ಕಷ್ಟ ಆದ್ರೂ ಇಲ್ಲೇ ಇದ್ದು ಹೊಂದಿಕೊಳ್ಳಬೇಕಿತ್ತ? ನಿಮಗೆ ಏನನ್ಸುತ್ತೆ? ಕಮೆಂಟ್ ಮಾಡಿ ತಿಳಿಸಿ.